ಸಬ್ಸ್ಕ್ರೈಬ್.
ಗೈಸ್, ಇವನ್ಗೆ ಸಬ್ಸ್ಕ್ರೈಬ್ ಅನ್ನಕ್ ಮತ್ತೆ ಇಲ್ಲ, ಇವನು ಡಿಗ್ರಿ ಸ್ಟೂಡೆಂಟು.
ನಾವು ಪೆನ್ ತರಕ್ಕೆ ಒಂದು ಯುದ್ಧ ಮಾಡಕ್ ಹೋಯ್ತೇವೆ.
ಏನಿದ್ನ?
ಏ, ಯುದ್ಧ ಪಾಸ್ ಮಾಡಕ್ಕೆ.
ಏನೇನೋ ಮಾತಾಡ್ತಿಲ್ಲ ಮರ್ಯಾ ನೀನು.
ಯುದ್ಧ ಪಾಸ್ ಮಾಡಕ್ಕೆ ಒಂದು ಪೆನ್ ಬೇಕು ಅದಕ್ಕೆ.
ಯಾವ ಎಕ್ಸಾಮ್ ಇಲ್ಲ. ಇದು ಒಂದೇ ಪೆನ್ನಲ್ಲಿ ಈ ಸೆಮ್ ಪೂರ್ತಿ ಮುಗಿಸ್ಬೇಕು ಅಂತ ಇದ್ದೀನಿ. ಮುಗಿಸ್ತೀನಿ ಈ ಪೆನ್ನಲ್ಲಿ.
ಮಾಡಿ, ಶೇರ್ ಮಾಡಿ, ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮುಂದೆ ಸಬ್ಸ್ಕ್ರೈಬ್.
ಗೈಸ್, ಜೀವನ್ಗೆ ಈ ಬಟ್ಟೆ ತಗೊಡ್ಬೇಕು ಅಂತ ಗೈಸ್, ಈ ಬಟ್ಟೆನ, ಹುಡುಗಿ ಬಟ್ಟೆನ.
ಊಟ ಮಾಡ್ಕೊ ಮನೆ ಕಡೆ, ನಮ್ದು ಮುಗೀತು, ಮನೆಗೆ ಹೋಯ್ತೀವಿ.
ಗಾಯ್ಸ್, ಎಲ್ಲ ಅಚ್ಚುಕಟ್ಟಾಗಿ ಅನ್ನ ಗಿನ್ನ ಉಣ್ಕ ಮನ್ ಮನೆ ಕಡೆ.
ಎಲ್ರಿಗೂ ನಮಸ್ಕಾರ, welcome back to ನಿಮ್ಮ MadhuShetty YouTube channel. ಇವಾಗ ಒಂದು ವ್ಲಾಗ್ ಇತ್ತು, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಈ ವ್ಲಾಗ್ನ ಜೀಪಲ್ಲೇ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾಳೆ ಕಾಲೇಜಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಬಾಯ್.
YouTube channel.
YouTube channel. Hello, welcome to Madhu YouTube channel.
ಕರೆಕ್ಟಾಗಿ ಹೇಳು. ಹಾಂ ಹಾಂ ಹೇಳು. ಇನ್ನೊಂದೇನು ಹೇಳ್ತಾರಲ್ಲ ಅದು ಹೇಳು.
Hello guys, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೈ ಲೈಕ್ ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಗೈಸ್, ಇವನ್ಗೆ ಸಬ್ಸ್ಕ್ರೈಬ್ ಅನ್ನಕ್ ಮತ್ತೆ ಇಲ್ಲ, ಇವನು degree student, second year degree. ಹೇಳ
ಯಾರು ನನ್ ಕೈ ತೋರ್ಸ್ಬಿಡಪ್ಪ
ಸಬ್ಸ್ಕ್ರೈಬ್.
ನಿನ್ಗೆಲ್ಲ ಕಣ ಹೇಳ್ದ
ಅವನು.
ಇವೆಲ್ಲ ಕಡೆ
ಹೇಳ ಸಬ್ಸ್ಕ್ರೈಬ್ ಅಂತ ಹೇಳು.
ಸಬ್ಸ್ಕ್ರೈಬ್.
ಹಾ,
ಸಬ್ಸ್ಕ್ರೈಬ್ ಕಣ.
ಯಾವ್ದೋ ಒಂದು ಕ್ರೈಜು.
ನಾಯಿ ನಗಾಡ್ತಾ ನೀನ್ ನೋಡ್ಬಿಟ್ಟು.
ಅಯ್ಯೋ,
ಅದ್ ನಾಯಿಗೂ ನೆಮ್ಮದಿ ಕೊಡಲ್ವಲ್ಲ ಜೀವನ ಪೂರ್ತಿ, ಅವ್ರ್ಯಾರ್ಗು ನೆಮ್ಮದಿ ಕೊಡ್ದೆ ನೀನು.
ನಮ್ನ ಹೊಟ್ಟೆ ಉರ್ಸಕ್ಕೆ ರೋಡಿಗೆ ಬರ್ತವೆ ನಾಯಿಗಳು.
ಅದ್ರ ಹೊಟ್ಟೆ ಉರ್ಸಕ್ ನೀನ್ ಬಂದಿದಿ ರೋಡ್ಗೆ, ನಾನ್ ಬಂದಿಲ್ಲ.
ನೀನು ಅವು ಹೋಗೋದಾಗ ನೀನು ಹೋಗೋದು.
ಹಲೋ ಗೈಸ್,
ಹ್ಮ್ ಹ್ಮ್
ನಾವು ಪೆನ್ ತರಕ್ಕೆ ಒಂದು ಯುದ್ಧ ಮಾಡಕ್ ಹೋಯ್ತೇವೆ.
ಏನಿದ್ನ?
ಏ, ಯುದ್ಧ ಪಾಸ್ ಮಾಡಕ್ಕೆ.
ಏನೇನೋ ಮಾತಾಡ್ತಿಲ್ಲ ಮರಿಯ ನೀನು.
ಯುದ್ಧ ಪಾಸ್ ಮಾಡಕ್ಕೆ ಒಂದು ಪೆನ್ ಬೇಕು ಅದಕ್ಕೆ.
ಯಾವ ಎಕ್ಸಾಮ್ ಇಲ್ಲ.
ಅಪ್ಪ ನಾವು ಕುಡ್ದಿಲ್ಲಪ್ಪ.
ಓ ಇಲ್ವಾ?
ಗೈಸ್, ಕಾಲೇಜ್ ಸ್ಟಾರ್ಟ್ ಆಗಿ 2 ತಿಂಗಳ ಹಾಕ್ಬತ್ತು, ಇವಾಗ ಪೆನ್ ತಗೊಳಕ್ ಹೋಯ್ತಾ ಇದೀವಿ. ಇಷ್ಟು ದಿನ ಗಂಟ ಅವ್ರ ಇರ್ತಾವ ಪೆನ್ ಇಸ್ಕೊಂಡ್ ಬರ್ದಿದ್ದಾಯ್ತು, ಈಗ ಅವರು ಕೊಡ್ತಾ ಇಲ್ಲ ಪೆನ್ನ, ಬೈತಾವ್ರೆ.
ನಾವು ಸ್ಟೂಡೆಂಟ್.
ಅಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಅದಕ್ಕೆ ಪೆನ್ ತರಕ್ ಹೋಯ್ತಾ ಇದೀವಿ.
ಮುಗಿಯೋದು.
ಗೈಸ್, ಫೈನಲಿ ಪೆನ್ ತಗೊಂಡ್ ಹೋಯ್ತಾ ಇದೀವಿ. ಇದರಲ್ಲಿ ಒಂದ್ ಪೆನ್ ನಂದು, ಇನ್ ಪೆನ್ನು ಫ್ರೆಂಡ್ಸ್ದು. ಇದು ಒಂದೇ ಪೆನ್ನಲ್ಲಿ ಈ ಸೆಮ್ ಪೂರ್ತಿ ಮುಗಿಸ್ಬೇಕು ಅಂತ ಇದ್ದೀನಿ. ಮುಗಿಸ್ತೀನಿ ಈ ಪೆನ್ನಲ್ಲಿ. ಮುಗಿಸ್ತೀನಿ ಅಂದ್ರೆ ಎಕ್ಸಾಮ್ಗೆ ಇನ್ನೊಂದು ಪೆನ್ ತಗೋತೀನಿ ಅಷ್ಟೇ. ಗೈಸ್, ಆಮೇಲೆ ಡೈಲಿ ವ್ಲಾಗ್ ಮಾಡಬೇಕು ಅಂತ ಇದ್ದೀನಿ. ನೀವೇನಾದ್ರು ಹಿಂಗೆ ನೋಡಿ ಸಪೋರ್ಟ್ ಮಾಡ್ತೀನಿ ಅಂದರೆ, ನೀವು ದಿನ ನೋಡ್ತೀನಿ ಅಂದರೆ ಡೈಲಿ ವ್ಲಾಗ್ ಮಾಡ್ತೀನಿ.
ಮಾಡ್ಲಿ ಮಾಡ್ಲಿ, ಸಪೋರ್ಟ್ ಮಾಡಿ ಗೈಸ್.
ಏನು ಮಾಡಲಿ?
ಮಾಡ್ಲಿ, ಬ್ಲಾಗ್ಗಳನ್ನ ಸಪೋರ್ಟ್ ಮಾಡಿ ಅಂದೆ.
ಬ್ಲಾಗು ಹಾಂ
ಲೈಕ್ ಮಾಡಿ, ಶೇರ್ ಮಾಡಿ, ಸರ್ಪ್ರೈಸ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮುಂದೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಕ್ ಮತ್ತೆ ಇಲ್ಲ.
ಆಯ್ ನಡಿಯ, ಯಾವ್ದೋ ಒಂದ್ ಕ್ರೈಸು ಹೇಳದ್ನ ಹೇಳಿಲ್ವಾ ಮಗ?
ಹೇಳಿಲ್ಲ.
ಈ ನಡಿ, ಅದೇನೋ ಅದೇನೋ ಇದದೆ ಅಲ್ಲ, ನಡಿ ನಡಿ, ಅದೇನೋ ಮುಂದಕ್ಕೆ ಬತ್ತಲ್ಲ, ಕೈ ಬೇರೆ ಅದೇನು ಬತ್ತಲ್ಲ ಕಣ, ಬಾಯೆಲ್ಲ ಕಣ, ಅದೇನು ನಡಿ ನಡೆ ಮುಂದೆ ನಡೆ, ನುಗ್ಗಿ ನಡೆ ಮುಂದೆ, ನಾವಿದೀವಿ ನಿನ್ನ
LKG ಸ್ಟೂಡೆಂಟ್ಗಳು ಕೂಡ ಹೇಳ್ಬಿಡ್ತಾರೆ, ಕೈಯೆಲ್ಲ ಕಣ ಬಾಯಿ.
ಲೋ, ಏನೇನ್ ಹೇಳ್ತಾನ?
ಮಧು ಹಿಂದೆ.
ಅಪ್ಪ ನಾವು ಕುಡ್ದಿಲ್ಲಪ್ಪ.
ಐ
ನಡೆ ಮುಂದೆ, ನಡೆ ಮುಂದೆ, ನುಗ್ಗಿ ನಡೆ ಮುಂದೆ.
I ಯಾವಾಗ್ಲೂ ಇರ್ತೀವಿ ಮಧು ಹಿಂದೆ.
ಅದು
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಒಳ್ಳೆ ಚಪ್ಪಾಳೆ.
ಸರಿ.
ಹೊಡ್ರಿ ಗೈಸ್ ಚಪ್ಪಾಳೆ. ಗೈಸ್ ಇವನು ಗಂಡನ್ ಬಿಟ್ಬಿಟ್ಟು ಎಲ್ಲಿ ಎಲ್ಲಿಗೋ ಹೊಡೈತಾನೆ ಗೈಸ್.
ಗಂಡ ಯಾರು?
ನಾನೇ ಗಂಡ.
ತಾಳಿ ಕಟ್ಟಿದ್ಯಲ್ಲ ಅದಕ್ಕೆ.
ಹ್ಞೂ, ತಾಳಿ ಕಟ್ಟಿಲ್ವಾ ಅವಾಗ್ಲೇ ನಿನಗೆ?
ಗೈಸ್
ಗೈಸ್ ಇವನು ಯಾವ್ದೋ ಹುಡುಗಿ ಜೊತೆ ಮಾತಾಡ್ತಿದ್ದ, ನಾನು ವಿಡಿಯೋ ಮಾಡ್ತಾ ಇರೋದು ನೋಡಿ ಕಟ್ ಮಾಡ್ಬಿಟ್ಟ.
I
ಮಾತಾಡ್ಕ ಬಂದೆ ಕಣ ನೀನು, ತೋರ್ಸಕ್ ಅಲ್ಲಿ ಇಷ್ಟು.
ಬೇಡ.
ಅಯ್ಯೋ ಬಾಯ್.
Hey you, it's a girl and maybe she sleep at home, but I.
Guys ಈಗ ಮಾಲಿಗೆ ಬಂದಿದ್ದೀವಿ, ಪಿಜ್ಜಾ ತಿನ್ನೋಕೆ ಕೂತಿದ್ದೀವಿ. ನೋಡಿ ಅವನೇನೋ ಫೋನಲ್ಲಿ ಬಿಸಿ ಆಗೋನ ಅವ್ರ ಹುಡುಗಿ ಜೊತೆ, ಇವನು ರೀಲ್ಸ್ ನೋಡೋದ್ರಲ್ಲಿ ಬಿಸಿ ಆಗೋನೆ. ಎಲ್ಲ ಬಿಸಿ ಗೈಸ್, ಲೈಫಲ್ಲಿ ಯಾವಾಗಲೂ ಬಿಸಿ ಆಗ್ಬೇಕಂತೆ, ಆವಾಗಲೇ ವ್ಯಾಲ್ಯೂ. ಗೈಸ್ ಜೀವನ 16 Pro Max ತಗೋಬೇಕಂತೆ, ಅದಕ್ಕೆ ಹೋಯ್ತಾ ಇದೀವಿ. ಏನ್ ಬ್ರೋ ದುಡ್ಡು ಮಾಡ್ದವನೆ ಗೈಸ್ ಜೀವನ full ಕ್ಯಾಶಲ್ಲಿ.
ಹಾ ಪಕ್ಕ. ಫುಲ್ ಕ್ಯಾಶ್ ಅಲ್ಲಿ, no loan, only full cash, cash and delivery.
ಜೀವನದಲ್ಲಿ ಏನೈತೆ ಗೈಸ್, ಇರೋ ಗಂಟ ಜಾಲಿ ಜಾಲಿ ಮಾಡ್ಬೇಕು,
ಜಾಲಿ ಜಾಲಿ ಎಲ್ಲ ಜಾಲಿ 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 ಎಲ್ಲ.
ಗೈಸ್ ಹಂಗಂತಾನೆ ಸುಮ್ಮನೆ ತಗೋದೆಲ್ಲ ನೋಡಕ್ ಹೋಯ್ತಾ ಇರೋದು ಹೆಂಗೈತೆ ಅಂತ. ಅವನ ಫೋನ್ಗೂ 16 Pro Max compare ಮಾಡ್ತಾನಂತೆ.
ಅಡ್ಜಸ್ಟ್ ಮಾಡುವ
ಗೈಸ್ ಜೀವನ್ಗೆ ಈ ಬಟ್ಟೆ ತಗೊಡ್ಬೇಕು ಅಂತಾನೆ ಗೈಸ್, ಈ ಬಟ್ಟೆನ ಹುಡುಗಿ ಬಟ್ಟೆನ ಜೀವನ್ಗೆ ಗೌರಿ ಗಣೇಶ ಹಬ್ಬಕ್ಕೆ ಈ ಬಟ್ಟೆನ ಸ್ಪಾನ್ಸರ್ ಮಾಡ್ಬೇಕು ಅಂತ ಇದ್ದೀನಿ ಅವನಿಗೆ. ಬಾಯ್ ಎಲ್ಲಿ ಹೋಯ್ತಾ ಇದೀಯಾ? ಗೈಸ್ ದುಡ್ಡು ಮಡಗಿರೋರು ಫೋನ್ ನೋಡ್ತಾವ್ರೆ ಅಲ್ಲಿ, ಅಲ್ಲಿ ಬರ್ತಾನೆ ನೋಡಿ. ಗೈಸ್ ಒಂದಲ್ಲ ಒಂದಿನ ಇದೇ ಮಾಲಲ್ಲಿ ಬಂದು ತಗೋತೀವಿ. ಏನ್ ಬ್ರೋ
ಗೈಸ್. ಈ ಬ್ಲಾಕ್ ಗ್ಯಾಪ್ ಮಾಡಿರಲ್ಲ ಗೈಸ್, ಇದೇ ಮಾಲಿಗೆ ಬಂದು 16
ಬಂದು 16 Pro Max
Pro Max ತಗೊಂಡಿಲ್ಲ ಅಂತಂದ್ರೆ ನಾನು ನಮ್ಮ ಅಪ್ಪ ಊಟದ ಮಗನೇ ಅಲ್ಲ ಗೈಸ್.
ಏನ್ ಬ್ರೋ ಹೆಂಗೆ?
ಅದಿಲ್ಲಿ ಪಂಚೆ ಶರ್ಟಲ್ಲಿ ಬಂದ್ಬಿಟ್ಟು 16 Pro Max ತಗೊಂಡಿಲ್ಲ ಅಂತಂದ್ರೆ ಅಲ್ಲ, ಡೈಲಾಗ್ ಅಲ್ಲ ಬ್ರೋ, ಇರೋದು ಹೇಳ್ತಾ ಇರೋದು.
ಅಲ್ಲ, ಇದು ಯಾವ್ದೋ ಇದ್ರಲ್ಲಿ ನೋಡ್ಕೊಂಡ್ಬಿಟ್ಟಾರೆ ಡೈಲಾಗ್ ಬೊಗಳ್ತಾವನೆ.
ನಾರ್ಮಲ್ ಆಗಿ ರೈತರ ಮಕ್ಳಿಗೆ ಹೇಳ್ತಿರೋದು ನಾನು.
ಹ್ಮ್
ಬಂದು ತಗೊಂಡಿಲ್ಲ ಅಂತಂದಾಗ ಆಗ ಮಾತು ಗೈಸ್. ಈ ಬ್ಲಾಕ್ ಗ್ಯಾಪ್ ಮಾಡ್ಕೊಂಬೋದು ಪೋಸ್ಟ್ ಮಾಡಿ.
ಗೈಸ್ ಇವಾಗ ಊಟ ಮಾಡಕ್ ಹೋಗ್ತಾ ಇದೀವಿ ನೋಡಿ ಗೈಸ್. ಅಣ್ಣನ ಲುಕ್ ನೋಡಿ ಗೈಸ್.
ಅಪ್ಪ ಹೇಳಿ
ಗೈಸ್ ಅವರು ಆ ಗಾಡೀಲಿ ಹೋದ್ರೆ ನಾನು ಒಬ್ನೇ ಸಿಂಗಲ್ ಆಗಿ ಹೋಗ್ತೀನಿ ಗೈಸ್. ಸಿಂಗಲ್ ಸಿಂಗಲ್ ಸಿಂಹ ನಾನು ಗೈಸ್. ಗಾಡಿನೇ ಸಿಗ್ತಾ ಇಲ್ಲ ಗೈಸ್. ಹೌದು ಗೈಸ್ ಸಿಂಗಿದೆ ಇದೆ ಗೈಸ್, ಸಿಂಗಿದೆ ಗೈಸ್. ನೋಡಿ ಗೈಸ್, ನೋಡಿ ಗೈಸ್.
ಅಲ್ಲ, ಊಟ ಮಾಡ್ಕೊ ಮನೆ ಕಡೆ, ನಮ್ದು ಮುಗಿಸಿ ಮನೆಗೆ ಹೋಯ್ತೀವಿ.
ಗಾಯ್ಸ್ ಎಲ್ಲ ಅಚ್ಚುಕಟ್ಟಾಗಿ ಅನ್ನ ಗಿನ್ನ ಉಣ್ಕ ಮನ್ ಮನೆ ಕಡೆ.
ಹಾಯ್.
ಗೈಸ್ ಹೋದ ಮನೆ ಗೈಸ್. ಸೂಪರ್ ಗೈಸ್ ಇವಾಗ ಮೂವಿ ನೋಡಕ್ ಬಂದಿದೀವಿ
ಎಲ್ಲ
ಅಲ್ಲಿ ಕೇಳು. ಗೈಸ್, ಸ್ಟಾರ್ಟ್ ಆಗ್ಬಿಟ್ಟೈತೆ, ಹೋಯ್ತಾವಿ. ಗೈಸ್, 12:45 ಆಯ್ತು. ಇವಾಗ ಮುಗೀತು ಮೂವಿ, ಇವಾಗ ಹೋಯ್ತಾ ಇದೀವಿ ಮನೆಗೆ. ಮೂವಿ ಮಾತ್ರ ಚೆನ್ನಾಗಿತ್ತು.
ಹಂಗೆ ಇವತ್ತೊಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀವಿ ಗಾಯ್ಸ್. ಇವತ್ತೊಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀವಿ guys. Tata, bye bye.
ಇವತ್ತಿನ ಬ್ಲಾಗ, ಈ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀವಿ.
Tata, bye bye, see you. Good night.
Next vlog ನಾಳೆ ಕಂಟಿನ್ಯೂ ಮಾಡ್ತೀನಿ. ಬಾಯ್ ಬಾಯ್. ನಾನು ಇದೇ ಥರ ಎಂಟರ್ಟೈನ್ಮೆಂಟ್ ಮಾಡ್ತಾ ದಿನ ವ್ಲಾಗ್ ಮಾಡಬೇಕು ಅಂತ ಇದ್ದೀನಿ. ನಿಮ್ಗೇನಾದರೂ ಡೈಲಿ ವ್ಲಾಗ್ ಬೇಕು ಅಂತ ಇದ್ದರೆ ಹೇಳಿ. ನೀವು ಹಿಂಗೆ ಸಪೋರ್ಟ್ ಮಾಡಿದ್ರೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ವ್ಲಾಗ್ಸ್ ಮಾಡಿ ನಮಗೆ ಏನೂ ಸಪೋರ್ಟ್ ಸಿಗಲಿಲ್ಲ ಅಂತಂದರೆ ಅವಾಗ ಅವಾಗ ಒಂದೊಂದು ವ್ಲಾಗ್ ಮಾಡ್ತೀನಿ. ಯಾಕೆಂದರೆ ನನಗೆ ಸಬ್ಸ್ಕ್ರೈಬ್ ಮಾಡಿರೋರ್ಗೂ ವೇಸ್ಟ್ ಆಗಬಾರ್ದು ಅಲ್ವಾ? ನಮ್ಮ ಪ್ರೀತಿ ಮಾಡೋ ಜನಗಳಿಗೂ ಮಾಡಬೇಕು. ನೀವು ಇದೇ ಥರ ಸಪೋರ್ಟ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. Love you all, bye.